ಈ ಕಡೆ ನೋಡು.
ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel.
Satyabhama Satyabhama ಕೋಪವೇನೆ ನನ್ನಲ್ಲಿ.
ಸೊ ನಾವಿವತ್ತು ಮದುವೆ ಐತೆ ಅಕ್ಕನ ಮಗಳದ್ದು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಕ್ಕ ಭಾವ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಸೊ ಅವ್ರ ಜೊತೆ ಹೋಗ್ತಿದ್ದೀನಿ. ಇವತ್ತು ಹಳದಿ ಸಸ್ರ ಹಾಗೆ ಬಳೆ ಸಸ್ರ ಎಲ್ಲನೂ ಕೂಡ ಇದೆ. ಸೊ ನಾನು ಕೂಡ ಯೆಲ್ಲೋ ಕಲರ್ ಡ್ರೆಸ್ನ ಹಾಕೊಂಡು ರೆಡಿಯಾಗಿದ್ದೀನಿ. ಸೊ ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಏನು ಹೇಳು, ಏನು ಅಷ್ಟು ವೀಡಿಯೋ ನೋಡ್ತೀನಿ, ನಮ್ಮ ಯಜಮಾನ್ರ ಹೆಸ್ರು ಗೊತ್ತಿಲ್ವೇ?
ಶಿವು ಶಿವು ಅಲ್ಲಿ ಅಲ್ಲ, ಶಿವು ವೈಫ್.
ಆಯ್ತಾ ನಾಷ್ಟ? ನಾಷ್ಟ ಮಾಡಿದ್ರಾ?
ಮಾಡ್ತಾ ಇದೀವಿ ತರಕಾರಿ ಬಾತ್.
ಇವಾಗ ಬಂದ್ವಿ ಮದುವೆ ಮನೆಗೆ. ಬನ್ನಿ, ಎಲ್ಲರೂ ಏನೇನು ಮಾಡ್ತಿದ್ದಾರೆ ಅಂತ ನೋಡೋಣ. ಬಂದಿದ್ದೆ ಲೇಟ್ ಆಯಿತು, ಎಷ್ಟು ಬೈತಾರೋ ಗೊತ್ತಿಲ್ಲ.
ಹೇಳ್ಕೊಡಿ ಹೆಂಗ್ ಮಾಡೋದು ಅಂತ.
ನೀನೇನು ಮಾಡಿ?
ಚೆನ್ನಾಗಿ ಕಾಣ್ತದೆ ಅಂತ.
ಇಲ್ಲೆಲ್ಲ ಚಪ್ರಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಈಗ. ನಮ್ಮ ಬಾಬಾ ಬಂದರು. ಸ್ಟಾರ್ಟು ಇವಾಗ ಬರ್ತಾ ಇದ್ದೀರಿ ನೋಡ. ನೀವು ಎಂಟ್ರಿ ಬರೋದ್ಕೂ ಬಂದಿದ್ದೀನಿ ನಾನು. ಓಯ್ ಚಿನ್ನ, ಹಾಯ್ ಮಾಡ್ರೆ. ಹಾಯ್ ಮಾಡಪ್ಪ. ಹಾಯ್. ಹಸ್ರಕ್ಕೆಲ್ಲ ರೆಡಿ. ಟಿಫನ್ಗೆ ಪಲಾವ್, ಮೊಸರು ಬಜ್ಜಿ, ಇಲ್ಲಿ ನಮ್ಮ ಅಕ್ಕ ಚಿತ್ರಾನ್ನ. ನಿನ್ ನಿನ್ನ ಫೇವ್ರೇಟ್ ಅದು, ಹಂಗೆ ತಿಂತಾ ಇದೆಯಲ್ಲ. ಸೊ ನಾವು ಪಲಾವ್.
ಯಾರು ಮಾಡ್ಕೊಡ್ರ ನಿನಗೆ? ಈಗ ಬಂದ್ ಮಾಡಿದ್ರ ವೈಟ್ ರೈಸು?
ಸೊ ಪಲಾವ್ ಟೇಸ್ಟ್ ನೋಡೋಣ ಹೇಗಿದೆ ಅಂತ.
ಓ ಸಾಕು ಸಾಕು.
ಚೆನ್ನಾಗಿದೆ.
ನೋಡ್ದು ನೋಡ್ದು ನೋಡ್ದು.
ಎಲ್ಲ ಚಿತ್ರಾನ್ನ ತಿನ್ಸಿ ಹೆಂಗಾಯ್ತು ನೋಡೋಣ.
ಚಿತ್ರಾನ್ನ ತಿಂತಿದ್ರಿ?
ಹ್ಞೂ.
ಆಮೇಲೆ ರೆಡಿ ಆಯ್ತಾರ ಅವರು ಅಲ್ವಾಕ್ಕ? ಹ್ಮ್ ಮದ್ವೆ ಹುಡುಗಿ ಅಮ್ಮ ಬಿಗ್ಯಾಗ ಉಣ್ಕೋ ಇವತ್ತೇ.
ಬಾಳೆಗೊನೆ ಈಗ
ಸೊ ಹಳದಿ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಏನಣ್ಣ?
ಯಾವುದು ಬಿಡಲ್ಲ, ಎಲ್ಲ ಹಿಡಿತಾವಳೆ ಹುಷಾರು.
ಮನೇಲಿ ಕಷ್ಟಪಟ್ಟು ಮಾಡ್ತಾರ ಒಂದೇ ಒಂದು ಹುಡ್ಗ, ಇಷ್ಟು ಕಷ್ಟಪಟ್ಟು ಕೆಲಸನ ಬಿಡು. ಏನು ಅಕ್ಕನ ಮಗಳಲ್ವೇ? ಅಕ್ಕನ ಮಗಳು ಮದ್ವೆನ. ಓ ಬಂದ್ಲು ಮದ್ವೆ ಹುಡುಗಿ. ಇನ್ನ ಆಗ್ಲಿಲ್ವೇನೆ ಮದ್ವೆ ಗಂಡು? ಏನ್ ನೋಡ್ದವ್ರು ನೀನೇ ಮದ್ವೆ ಗಂಡು ಅನ್ಕೊಡ್ಬೇಕು, ಹಂಗಿದ್ಯಾ ಬಿಡು, ಸಖತ್ತಾಗಿ ಕಾಣಿಸ್ತಾ ಇದೀಯ ಅವಳೆ.
ಈಗ ಯಾರ ಜೊತೆ ಕೂರ್ಸ್ಬೇಕಲಾ? ಯಾರು ಯಾರು ಕೂರ್ಸುವ ಹೆಣ್ಣು?
ಬಂದ್ಲು ಮದ್ವೆ ಹುಡುಗಿ. ಏ ಎದೋಳು ಬಂದ್ಲು. ಹಲೋ ಇದೆಯಲ್ಲ
ಬಂದ್ರ ಯಾರು ಆಟದಲ್ಲಿ ಬಪ್ಪ ನಿನ್ ಮಗ ಅವ್ರಿಗೆ ಹೊಡಿತಾ ಇರ್ತಾನೆ. ಯಾರು ಇವ್ರು ಇವ್ ಕಲರ್ ಕೊಟ್ಟು ಕೊಡವಾ
ವಿಜಯ್ ಬರ್ಬೇಕಂತೆ.
ಬಪ್ಪ ಬಪ್ಪ.
ಅಡ್ಡಕ್ಕೆ ಬರ್ತಾನೆ. ಓ ಶ್ವೇತಕ ಸ್ಟಾರ್ಟ್ ಮಾಡಿ ನೀನು. ನೆಕ್ಸ್ಟ್ ನೀನು ಹೋಗಿ ಪಿಂಕಿ. ಏನಿಲ್ಲ ಏನಿಲ್ಲ, ನಿಂತ್ಕೊಳ್ರಿ. ಮುಸ್ತಫಾ.
ವಿಡಿಯೋ ಮಾಡಿ ಬರಾಗಿ.
ಪಟ್ಟಣದ ಈ ಬೊಂಬೆ ಅರಿಶಿನ ಚವಳೆ, ಮುತ್ತಿನಂತ ಈ ರಾಣಿ ಮುತ್ತು ನತ್ತು ಮೆಚ್ಚವಳೆ.
ದೇವಿ ಬಿಸಿಲು. ಹಾ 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 ನೂರಕ್ಕೊಂದೊಂದು ಮಕ್ಕಳು ಇಂಥವು ಸಿಗೋದು. <laughs> ನೂರಕ್ಕೊಂದೊಂದು ಮಕ್ಕಳು ನಮ್ಮ ಅಕ್ಕ ಎತ್ತಿರೋದು.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ನಾಚಿ ನೀರಾಗಿ ಹೊಳೆ ಆದವಳೆ, ಮೈ ಕಳೆ ಏರವಳೆ, ಬಾ ದೃಷ್ಟಿ ತೆಗಿ ದೃಷ್ಟಿ ತೆಗಿ.
ಈ ಕಡೆ ನೋಡು.
ಓ.
ಹತ್ರ ಬಂದ್ರೆ ಇನ್ನ ಇನ್ನ ಹತ್ರ ಬಂದ್ರೆ
ಆ ಕಡೆ ಈ ಕಡೆ ಹೆಚ್ಚಬೇಡಿ.
ಓ ಇವಾಗ ಅಭಿ ನೋಡ್ಕೋ ಹೆಂಗೆ ಎತ್ತಾಳ ಇವಾಗ.
Ready go one two three start ಎರ್ಚಿ.
ಊ ರೈಡ್.
ಏ ಗೊತ್ತಿರೋರ್ನೆಲ್ಲ ಮಾಡು.
ಮುಸ್ತಫಾ ಇವತ್ ನಿನ್ನೆಲ್ಲೂ ಬಿಡಲ್ರು. ಹ್ಮ್
ಹ್ಮ್ ನೀರ ಬಿಸ್ಲಿಲ್ಲ.
ಬಳೆ ಶಾಸ್ತ್ರ ಕಾಕ.
ಇವಳ್ ಮಾಡು ಗೀತನ
ಮಾಡ್ತಾವಳೆ, ಅವಳನ್ನ ರೆಡಿ ಮಾಡ್ತಾವಳ.
ನಮ್ಮ ಅಕ್ಕ ಈ ತರ ಮಾಡ್ತಾ ಇದೀರಿ ನೋಡ್ ನಮ್ಮ ಅಮ್ಮ. ಇರ್ಲಿ ಬಿಡತ್ತೆ, ಇಲ್ಲಾಂದ್ರೆ ಎಲ್ಲ
ಓ ಇವಳು ನೋಡಿ ಹೆಂಗ್ ಮಾಡ್ತಾಳೆ ಅಲ್ಲಿ ನೋಡಿ, ನೆಟ್ ನಿಂತ್ಕೊಂಡ್ ಮಾಡ್ತಾಳೆ.
ಮೇಲೆ ಕುತ್ಕೊ ನೀನು.
ನಮ್ಮ ಕಡೆ ಬಳೆ ಶಾಸ್ತ್ರ.
ಚೆನ್ನಾಗಿ ಕಾಣಿಸ್ತದಲ್ಲ ಸೀರೆ.
ಇಲ್ಲ ನೆಲದ ಮೇಲೆ ಮಡ್ಕೊಂಡ್ ಕಣವ.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ಹೇಳ್ರಿ ಆರತಿ ಮಾಡ್ಕೊಂಡು. ಸೊ ಇದಿಲ್ಲ, ಬ್ರೈಟ್ನೆಸ್ ಇಲ್ಲಲ್ಲ. ಇದೇ ಕಮ್ಮಿ ಅಂಗಡಿಗೆ ಇಷ್ಟ ಇದೆಯಲ್ಲ ಕೈಯ.
ಇದು ಎಂಟೆಂಟು ತೋಡ್ಬಿಟ್ಟು ಕಂಕುನ್ ಬಳೆ.
ಒಂದೂವರೆ ಡಜನ್ ಒಂದೂವರೆ ಡಜನ್ ಇದು ಹಾಕಿಸ್ಕೊಳ್ರಿ.
ಹಾ
ಹಾ, ನೂರೈವತ್ತು ರೂಪಾಯಿಗೆ ಕಂಕಣ ಬಳೆ ನಾಲ್ಕು.
ಹಾ
ಕೊಡುಪುಟ್ಟಿ, ನಾನು ನೀನು ಬಾಕತ್ತಾರೆ, ನಾನು ಹಾಕತ್ತೀನಿ ಎಲ್ಲನೂ.
ಏನ ಏನ್ ಹಾಕೊಂಡಿ?
ಇಲ್ಲಿ ಚಿನಿ ಪುಡ್ಸಿದ್ಯಾ ರವ್ವ ಇಲ್ಲಿ.
ಅಲ್ಲ ನೋಡ್ರಿ, ಇವಳಿಗೆ ನಾನೇ ಕೊಟ್ಟಿರೋದು ಈ ಬಳೆನ. ಇವಾಗ ಹೇಳ್ತಾವಳೆ ಇದನ್ನ ನನಗೆ ಕೊಡು ಹಾಕೋತೀನಿ ಅಂತ. ನೋಡಿ ಇಂಥ ಅಕ್ಕ. ಅದ್ ಹೆಂಗೋ ಅಂದ್ರಂತೆ, ಹೆಂಗೋ ಗಾದೆ ಐತಲ್ಲ, ಏನೇ ಬಿಟ್ಟಿ ಅಂತ ಅಂದ್ರೆ ನನ್ಗೂ ಇರ್ಲಿ ನನ್ನ ಗಂಡನ್ಗೂ ಇರ್ಲಿ ಅನ್ನಂಗೆ ಇವಳು. ಎರಡು ಕೊಟ್ರೆ ಹೋಗ್ಲಿ ಅಂತ ಇವು ಕೊಡಿ ಅಂತವಳೆ, ಔಸ್ಕೋತಾವಳೆ ಬಳೆನ. ಈ ಕೈಗೆ ಬಳೆ ಸಿಗ್ಬೇಕು ಅಂದ್ರೆ ಕಷ್ಟ.
ಸಿಕ್ಕುತ್ತೆ, ಇಲ್ಲೇ ಐತೆ ಪುಟಿ.
ಬಟ್ ಈ ಕಲರಲ್ಲಿ,
ಕಲರ್ಗಳಲ್ಲವೇ.
ಹಾ ಹಾ ಈ ಕಲರಲ್ಲಿ ಯಾಕೆ? ಇದೇನ್ ಕೈಯೋ ಕಡ್ಡಿನೋ?
ಇಪ್ನೇರ್ಲೆ ಕಡ್ಡಿ ಇದು ತೋಡು. ಬಾಯಲ್ಲಿ ಮುಂದೆ ಹಾಕ್ತೀನಿ ಕೈ.
ನೀನು ದಪ್ಪ ಆಗು.
ಆಯ್ತು, ಆಗಲ್ಲ ಆಂಟಿ, ನಾನು ಯಾವಾಗ್ಲೂ ಹಿಂಗೆ ಇರೋದು.
ತರಕಾರಿ ತಿನ್ನುತ್ತೀಯ, ತರಕಾರಿ ಸೊಪ್ಪು.
ನಾನು ಯಾವಾಗ್ಲಿಂದ ಹಿಂಗೇನೆ ಇರೋದು. ಒಂದ್ ಸ್ವಲ್ಪ ಬಾಡಿ ಲೋಷನ್ ಕೊಡೆ, ಬಾಡಿ ಅಲ್ಲ, ಬ್ಯಾಗಲ್ಲ ಮೇಲೆ ಇಟ್ಟಿದ್ದೀನಿ ನೋಡು.
ಫುಲ್ಲು ತೋರ್ಸ್ಕೊಂಡ್.
ಸೊ ಗೈಸ್, ಇವಾಗ ಬಳೆ ಎಲ್ಲ ತೊಡ್ಸ್ಕೊಂಡಿದ್ದಾಯ್ತು ನೋಡಿ. ದಿಂಡಿನ ಬಲೆನ ಹಾಕೊಂಡಿದೀವಿ. ಅದೆಲ್ಲ ಆದ್ಮೇಲೆ ಇವಾಗ ಹೂವು ಕಟ್ಟೋಣ ಅಂತ ಬಂದಿದ್ದೀವಿ. ಹೂವು ಕಟ್ಟಬೇಕು. ಸೊ ನಮ್ಮ ಅಕ್ಕನೂ ಕೂಡ ಹಾಕಿಸ್ಕೊಂಡಿದ್ದಾಳೆ ದಿಂಡಿನ ಬಲೆನೇ. ಸೊ ಒಂದೇ ಥರ ಅಲ್ಲಿ ಎಲ್ಲರೂ ಹೂವು ಕಟ್ತವ್ರೆ, ಇವಾಗ ನಾವು ಹೂವು ಕಟ್ಬೇಕು. ಎಲ್ಲ ನೂಲುಂಡೆ ನೂಲುಂಡೆ ಎಲ್ಲ ಇಸ್ಕೊಬತ್ತೀವಿ.
ನೀನೇ ನೋಡ ಇಲ್ಲಿ ಕಾಲು ಇಲ್ಲಿ ಬರ್ತದೆ ಇಲ್ಲಿಗೆ ಹಂಗ್ ಕುತ್ಕೋದಿ.
ಅಲ್ಲಿ ಪಾಪ, ಇಲ್ಲಿ ಪಾಪ. ಅದು ಸಾಕತ್ತಾಗಿ ಬರ್ತವಳಿಗೆ. ಓ, ಇಲ್ಲಿ ಇಲ್ಲಿ ಮಾಡ್ತಾ ಅಷ್ಟೊತ್ತಿನ ಚೆನ್ನಾಗಿ.
ಸೊ ಗೈಸ್, ಇವಾಗ ವಿಭೂತಿ ಇಕ್ತಾ ಇದ್ದಾರೆ. ವಿಭೂತಿ ಇಕ್ಕೋ ಶಾಸ್ತ್ರ ಇವಾಗ.
ಯಾರು ಹೂ ಬತ್ತಿ ಹಾಕಿಲ್ಲ ಒಂಚೂರು? ಎಷ್ಟು ಮಾಡೋದು?
ಅಕ್ಕಿ ಹುಯಿ ಮಗ.
ಬಾಯಿಗೆ ಹಾಕಿರ್ತದೆ.
ಅಯ್ಯೋ,
ಬಲೋ ಇಲ್ಲ ಬನ್ನಿ ಅಲ್ಲ ಬೇಕಿರತ್ತ ಮಾಮೂಲಿ. ಏ ಬರ್ತಾರೆ, ಹೂ ಬತ್ತಿ ಇಕ್ತಾರೆ. ಇಲ್ಲಪ್ಪ, ಕಳಿಸ್ಬೇಕಲ್ಲ ಇವ್ರನ್ನ. ಬಂದ ಒಂದು ಐದು ನಿಮಿಷ ಹೊರಟೆ ನಾನು.
ನಂದೇ ಅಂಕಲ್ಲು.
ಹಾಂ, ಇವನು ಆಗ ಪಾತ್ರೆನೇ ಎತ್ಕೊಳ್ತಾನೆ, ಫೋನ್ ಹಿಡಿತಿರ್ಲಿಲ್ಲ ಬಾವ. ಎಂಬತ್ತರ ಇವ್ರು ಹೊರಡ್ಬೇಕು, ಇವನು ಹೊರಡ್ಬೇಕು. ನೀವು ರೆಡಿ ಆಗ್ಬಿಟ್ಟು ಫೋನ್ ಹಾಕಿ, ನಾನು ಬರ್ತೀನಿ. ಒಂದು
ನೀವು ನಿಮ್ ನಿಮ್ಮೊಬ್ರದ್ದು ಮಾತ್ರ ಒಂದು ವಿಡಿಯೋ ಮಾಡ್ಲಾ?
ಬರ್ತೀನಿ.
ನಿಮ್ಮೊಬ್ರು. ಹಾಂ.
ಜೊತೆಗೆ ಇದನ್ನ ಕ್ಲಿಕ್ ಮಾಡು.
ಹ್ಞೂ.
ಹೊಡಿತೀನಿ ಈಗ. ಅವ್ರೇನ್ರಲ್ಲಾರು ಒಲಿ, ನಾವಿರ್ ಮಿಕ್ಕ ಉಳ್ದವ್ರು ತಗೊಂಡೋಗಿ ಬಿಟ್ಬಿಟ್ಟು ಆಮೇಲೆ ಊರಿಗೆ ಹೋಗಿ ಬರ್ತೀನಿ ನಾನು, ಸರಿನಾ? ಅಷ್ಟೊತ್ತು ರೆಡಿ ಮಾಡ್ಕೊಳ್ಳಿ, ನಾನು ಬರ್ತೀನಿ. ನಾಲ್ಕು ಗಂಟೆಗೆಲ್ಲ ಬಂದಿರ್ತೀನಿ ಮನೆ ತಗ. ಅನ್ನ ಉಂಟಾಗತ್ತೆ.
ಕೆಚ್ಚೋರಲ್ಲ ಕೆಚ್ಚೋರ. ಹ್ಞೂ, ಇದಕ್ಕೆ ಪೂಜೆಗೆ, ಇದಕ್ಕೆ ಶಾಸ್ತ್ರಕ್ಕೆ ಅಲ್ಲವೇ. ನೋಡುವ ತಾಡಿ ಬೆಳಿಗ್ಗೆ.
ಆಯ್ತಾ ಆಯ್ತಾ ಆಯ್ತಾ?
ಹಾ, ಸರಿ.
ಎಲ್ಲ ಹೌದಾ? ಸರಿತಾ ಬರ್ತಾನ.
ಈಸ್ಕೋ.
ಬರ್ತಾರದು ಯಪ್ಪ ಎಷ್ಟೊಳ ಗೊತ್ತು ಗೊತ್ತೇ.
ಹ್ಮ್
ಬೇಡ.
ಓ ಬಿ ಫುಲ್ ಹ್ಯಾಪಿ. ಅಳ್ಬೇಕು ಇವಾಗ.
ಓ ಅಕ್ಕಿ ಹಾಕಿ ಇವಾಗ ನೋಡಿ ಹೆಂಗ್ ನಿಂತ್ಕೊತಾಳು.
ಓ ಅವಳಿಗೆ ಎಡ್ಸ್ದಂಗೆ
ಎರ್ಚ ಬಿಟ್ಬಿಡು.
ಆಯ್ತು ಕಣ್ಬಿಡವ, ಇದು ಇದ್ ಮಾಡ್ರಿ.
ಆರ್ತಿ.
ಹೇಳು.
ಹಾಯ್ ಫ್ರೆಂಡ್ಸ್, ನಾವು ತಾಂಬೂಲ ತುಂಬ್ತಾ ಇದೀವಿ.
ಅದಕ್ಕೆ ಬೇರೆ ಯಾರು ಇನ್ನೊಬ್ರಿಗೆ ಖರ್ಚು ಮಾಡೋದು ಅಂತ ಇಲ್ಲಿಗೆ ಬಂದಿದ್ರಲ್ಲ ವೇಸ್ಟ್ ಪಾಡಿಗಳು, ಇವ್ರಿಗೆಲ್ಲ ತುಂಬಿಸ್ತಾವ್ರೆ ಅಲ್ವೇ? ನಮ್ಮ ಅಕ್ಕ ಏನ್ ಹಾಕ್ತಾ ಇದ್ದೀನಿ ನೀನು? ಕಾಯಿ. ಅಮ್ಮೋ ಎಲೆ ಎಲೆ ಹಾಕೋಕೊಬ್ರು, ಅಡ್ಕೆ ಹಾಕೋಕೊಬ್ರು, ಅಲ್ಲಿ ಪೇಪರ್ ಎತ್ಕೊಡೋಕೊಬ್ರು. ಮದ್ವೆ ಹೆಣ್ಣು ಆರಾಮಾಗಿ ಮನ್ಗವಳೆ ರೆಸ್ಟ್ ಒಳಗೆ.
ಹಾಯ್ ಮಾಡಿ.
ನಾನು ಅಷ್ಟೇ ಸುಮ್ಮನೆ ಕೂತಿದ್ದೀನಿ.
ಸಿಂಚು ಅವಳು ಹಾಕೊಂಡವಳೆ. ಸಿಂಚು ಅಂದ್ರೆ ಯೆಲ್ಲೋ ಕಲರ್ ಡ್ರೆಸ್ ಸಿಕ್ಕಿಲ್ಲ ಆಡ್ತಾನೆ ಹಾಕೊಂಡವಳು. Hi friends, hi.
ನಾಳೆ ಮದ್ವೆಗೆ ಈಗ್ಲಿಂದನೇ ಸೀರೆ ರೆಡಿ ಮಾಡ್ಕೋತಾವಳೆ ಎಲ್ಲ ಅಕ್ಕ. ಅಲ್ಲಿ ಹುಡುಗಿಯರಮ್ಮ
ಯಾರೋ ಬಂದಿದ್ದಾರಂತೆ ಅತ್ತೆ.
ಮೆಹಂದಿ ಹಾಕೊಳ್ಳೋದೇನೆ? ಹಾಂ, ಈಗ ಪಿಂಕಿ ಅವರು ಎಲ್ಲರಿಗೂ ಮೆಹಂದಿ ಬಿಡ್ತಾರೆ.
ಕಾಯ್ಕೊ ಕೂತೀರಿ. Hi friends, good night, bye.
bye. So ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.